ಪವಿತ್ರಾಗಷ್ಟೇ ಅಲ್ಲ, ಇಬ್ಬರು ನಟಿಯರಿಗೆ ಮೆಸೇಜ್, ಅಶ್ಲೀಲ ಸಂದೇಶ ಕಳಿಸಿದ್ದ ಸ್ವಾಮಿ ಚಾರ್ಜ್ ಶೀಟ್ ಅಲ್ಲಿ ಈ ವಿಷಯ ಬಯಲಿಗೆ ಬಂದಿದೆ. ಪಟ್ಟಣಗೆರೆ ಶೆಡ್ ಅಲ್ಲಿ ಭೀಕರವಾಗಿ ಹಲ್ಲೆಗೆ ಒಳಗಾಗಿ ಮೃತಪಟ್ಟಂತ ರೇಣುಕಾಸ್ವಾಮಿ ಕೇವಲ ಪವಿತ್ರ ಗೌಡಗೆ ಮಾತ್ರ ಅಲ್ಲ, ಹಲವು ನಟಿಯರಿಗೂ ಕೂಡ ಅಶ್ಲೀಲವಾಗಿ ಮೆಸೇಜ್ಗಳನ್ನ ಕಳಿಸಿದ್ದಂತೆ. ಹಲವರಿಗೆ ಅಶ್ಲೀಲ ಮೆಸೇಜ್ ಕಳಿಸಿರೋ ಬಗ್ಗೆ ಆರೋಪಿಯೊಬ್ಬ ಪೊಲೀಸರ ಮುಂದೆ ವಿಚಾರಣೆ ಸಂದರ್ಭದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾನೆ. ಯಾರ್ಯಾರಿಗೆ ಈತ ಅಶ್ಲೀಲವಾಗಿ ಮೆಸೇಜ್ ಕಳಿಸಿದ್ದ, ನಟಿ ಮಣಿಯರ ಹೆಸರನ್ನು ಕೂಡ ಆತ ಹೇಳಿದ್ದಾನೆ. ಇದು News18 ಮತ್ತೊಂದು ಎಕ್ಸ್ಕ್ಲೂಸಿವ್ ಸುದ್ದಿ. ಹಾಗಾದ್ರೆ ರೇಣುಕಾಸ್ವಾಮಿ ಯಾರಿಗೆಲ್ಲ ಮೆಸೇಜ್ ಮಾಡಿದ್ದ? ನಟಿ ರಾಗಿಣಿ ದ್ವಿವೇದಿ, ನಟಿ ಶುಭಾ ಪೂಂಜಾಗೂ ಮೆಸೇಜ್ಗಳನ್ನ ಕಳಿಸಿದ್ದಂತೆ. ಬರೀ ಮೆಸೇಜ್ ಅಲ್ಲ, ಅದು ಅಶ್ಲೀಲ ಮೆಸೇಜ್ ಆಗಿತ್ತು, ಇಬ್ರು ನಟಿಯರಿಗೆ ಆತ ಕಳಿಸಿದ್ದ ಅಂತ ಹೇಳಿ ಪ್ರದೂಷ್ ಕೊಟ್ಟಿರುವಂತ ಸ್ವಇಚ್ಛಾ ಹೇಳಿಕೆಯಲ್ಲಿ ಪೊಲೀಸರು ಉಲ್ಲೇಖ ಮಾಡಿದ್ದಾರೆ. ಶೆಡ್ಗೆ ನಟ ಎಂಟ್ರಿ ಆಗ್ತಾರೆ, ರೇಣುಕಾಸ್ವಾಮಿಯನ್ನ ಕರ್ಕೊಂಡ್ ಬಂದ ಮೇಲೆ ಅವ್ರಿಗೆ ಮಾಹಿತಿ ಸಿಕ್ಕ ಮೇಲೆ ಶೆಡ್ಗೆ ಬರ್ತಾ ಇದ್ದಂತೆ ಈ ಮಾಹಿತಿಯನ್ನು ಕೂಡ Darshanಗೆ ನೀಡಲಾಗಿತ್ತಂತೆ. ಯಾರಿಗೆಲ್ಲ ರೇಣುಕಾಸ್ವಾಮಿ ಮೆಸೇಜ್ ಮಾಡಿದ್ದ ಅಶ್ಲೀಲವಾಗಿ ಅಂತ ಹೇಳಿ Darshanಗೆ ಪ್ರದೂಷ್ ಮಾಹಿತಿಯನ್ನ ಕೊಟ್ಟಿದ್ದಾನೆ. ಪ್ರದೂಷ್ ಈ ವಿಷಯಗಳನ್ನ ಮತ್ತೆ ಹೇಳ್ತಾ ಇದ್ದಂಗೆ ಸ್ವಾಮಿ ಮೇಲೆ Darshan ಕ್ರೌರ್ಯ ಮತ್ತಷ್ಟು ಜಾಸ್ತಿ ಆಗುತ್ತೆ. ತುಂಬಾ ಜನ ನಟಿ ಮಣಿಯರು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿರೋರು, ಹೌದು ರೇಣುಕಾಸ್ವಾಮಿ ತಮಗೂ ಮೆಸೇಜ್ ಮಾಡಿದ್ದ, ನಾವು ಆ ಬಗ್ಗೆ ಅಷ್ಟು ಗಮನ ಕೊಟ್ಟಿರ್ಲಿಲ್ಲ, ಆದ್ರೆ ಯಾವ ಅಕೌಂಟ್ ಇಂದ ಬಂದಿದೆ, ನಮಗೂ ಏನಾದ್ರೂ ಬಂದಿದೆಯಾ ಅಂತ ನಾವು ಈ ಕೊಲೆ ಪ್ರಕರಣ ಎಲ್ಲ ಹೊರಗಡೆ ಬಂದ ಮೇಲೆ ಚೆಕ್ ಮಾಡಿದಾಗ ನೂರಾರು ಸಂಖ್ಯೆಯಲ್ಲಿ ಅಶ್ಲೀಲವಾಗಿ ಮೆಸೇಜ್ಗಳು ಬಂದಿತ್ತು ಅಂತ ತುಂಬಾ ಜನ ಹೇಳ್ಕೊಂಡಿದ್ರು. ಆದ್ರೆ ಈ ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡಿ ಪಟ್ಟಣಗೆರೆ ಶೆಡ್ಗೆ ಕರ್ಕೊಂಬಂದಾಗ ಪ್ರದೂಷ್ Darshanಗೆ ಹೇಳ್ತಾನೆ, ಈತ ಪವಿತ್ರ ಗೌಡಗ್ ಮಾತ್ರ ಅಲ್ಲ ಅಶ್ಲೀಲವಾಗಿ ಮೆಸೇಜ್ಗಳನ್ನ ಕಳಿಸಿರೋದು, ತುಂಬಾ ಜನ ಕಳಿಸಿದಾನೆ, ಅದರಲ್ಲೂ ರಾಗಿಣಿ ದ್ವಿವೇದಿ ಹಾಗೇನೆ ಶುಭಾ ಪೂಂಜಾಗೂ ಕೂಡ ಕೆಟ್ಟದಾಗಿ ಈತ ಮೆಸೇಜ್ಗಳನ್ನ ಕಳಿಸಿದ್ದಾನೆ ಅಂತ ಹೇಳ್ತಾ ಇದ್ದಂಗೆ Darshanಗೆ ಇನ್ನಷ್ಟು ಕೋಪ ನೆತ್ತಿಗೇರಿದೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನ ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಗಂಗಾಧರ್ ವಾಗಟ. ಗಂಗಾಧರ್ ವಾಗಟ, ರೇಣುಕಾಸ್ವಾಮಿ ಕೊಲೆ ಆದ್ಮೇಲೆ ಓಪನ್ ಆಗಿ ತುಂಬಾ ಜನ ಮೀಡಿಯಾ ಮುಂದೆ ಹೇಳ್ಕೊಂಡಿದ್ರು, ನಮಗೂ ಬಂದಿತ್ತು, ಬಟ್ ನಾವು ರಿಯಾಕ್ಟ್ ಮಾಡಕ್ ಹೋಗಿರ್ಲಿಲ್ಲ ಮೆಸೇಜ್ಗಳಿಗೆ ಅಂತ ಹೇಳಿ. ಪ್ರದೂಷ್ ಪಟ್ಟಣಗೆರೆ ಶೆಡ್ಗೆ Darshan ಬರ್ತಾ ಇದ್ದಂಗೆ ರೇಣುಕಾಸ್ವಾಮಿಯನ್ನ ನೋಡ್ತಾ ಇದ್ದಂಗೆ ಯಾರ್ಯಾರಿಗೆ ಮೆಸೇಜ್ ಮಾಡಿದ್ದ ಅಂತ ಹೇಳ್ಕೊಂಡಿದ್ದ?
ಶರ್ಮಿತಾ ಶೆಟ್ಟಿ, ರೇಣುಕಾಸ್ವಾಮಿಯ ಕೊಲೆ ಪ್ರಕರಣದ ಚಾರ್ಜ್ ಶೀಟ್ ನಲ್ಲಿ ಈ ಅಂಶ ಉಲ್ಲೇಖ ಆಗಿರುವಂತದ್ದು. ಪ್ರಮುಖವಾಗಿ ಅಂದ್ರೆ ಪ್ರದೂಷ್ ಆರೋಪಿ ಏನಿದ್ದಾರೆ ಆತನ ಸ್ವಇಚ್ಛಾ ಹೇಳಿಕೆಯಲ್ಲಿ ರಾಗಿಣಿ ದ್ವಿವೇದಿ ಮತ್ತೆ ಶುಭಾ ಪೂಂಜಾ ಇಬ್ಬರ ಹೆಸರು ಉಲ್ಲೇಖ ಆಗಿದೆ. ಕಾರಣ ಏನಂತಂದ್ರೆ ಅವತ್ತಿನ ದಿನ ಅಂದ್ರೆ ಪ್ರದೂಶ್ ಹೇಳಿರುವಂತಹ ಸ್ವಇಚ್ಛಾ ಹೇಳಿಕೆಯಲ್ಲಿ ಅವತ್ತಿನ ದಿನ ರೇಣುಕಾಸ್ವಾಮಿ ಮೇಲೆ ಗಂಭೀರವಾಗಿ ಹಲ್ಲೆ ಮಾಡಿದಂತಹ ಸಂದರ್ಭದಲ್ಲಿ ಪ್ರದೂಶ್ ರೇಣುಕಾಸ್ವಾಮಿಯ ಮೊಬೈಲ್ ಅನ್ನ ಕಸಿದುಕೊಂಡು ಆತನ ಇನ್ಸ್ಟಾಗ್ರಾಮ್ ಮೆಸೇಜ್ ಅನ್ನ ಆತ ಎಲ್ಲ ಕೂಡ ಆತನ ನೋಡಿದ್ದ. ಆ ಸಂದರ್ಭದಲ್ಲಿ ರಾಗಿಣಿ ದ್ವಿವೇದಿಗೂ ಕೂಡ ಅಶ್ಲೀಲ ಮೆಸೇಜ್ ಗಳನ್ನ ಕಳಿಸಿರುವಂತದ್ದು ಮತ್ತೆ ಶುಭಾ ಪೂಂಜಾಗೂ ಕೂಡ ಈತ ಮೆಸೇಜ್ ಗಳನ್ನ ಕಳಿಸಿರುವಂತ ಬಗ್ಗೆ ಅದನ್ನ ನೋಡಿ ಆ ಮೆಸೇಜ್ ಗಳನ್ನ ತನ್ನ Darshanಗೆ ಆ ಮೆಸೇಜ್ ಗಳನ್ನ ತೋರಿಸಿದ್ದು. ಆ ಸಂದರ್ಭದಲ್ಲಿ Darshan ಕೂಡ ಇವ್ರಿಗೆಲ್ಲ ಕೂಡ ಮೆಸೇಜ್ ಮಾಡಿದೀನಿ ನೀನು ಅಂತೇಳಿ ಇನ್ನೂ ಕೂಡ ಕೋಪಗೊಂಡು ಆತನ ಮೇಲೆ ಹಲ್ಲೆಯನ್ನ ಮಾಡಲಾಗಿತ್ತು ಅನ್ನೋದ್ರ ಬಗ್ಗೆ ಈ ಒಂದು ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖ ಆಗಿದೆ. ಅದು ಪ್ರದೋಷ್ ಕೂಡ ಉಲ್ಲೇಖ ಮಾಡಿರುವಂತದ್ದು. ಯಾಕಂದ್ರೆ ಸಾಮಾನ್ಯವಾಗಿ ಈ ಪ್ರಕರಣ ಬೆಳಕಿಗೆ ಬಂದ ಸಂದರ್ಭದಲ್ಲಿ ಸಾಕಷ್ಟು ಒಂದು ಆರೋಪಗಳು ಕೇಳಿ ಬಂದಿತ್ತು. ರೇಣುಕಾಸ್ವಾಮಿ ಕೇವಲ ಪವಿತ್ರ ಗೌಡ ಅಷ್ಟೇ ಅಲ್ಲದೆ ಬೇರೆಯವ್ರಿಗೂ ಕೂಡ ಇದೇ ರೀತಿಯಾಗಿ ಇನ್ಸ್ಟಾಗ್ರಾಮ್ ನಲ್ಲಿ ಯಾರ್ಯಾರು ಆಕ್ಟಿವ್ ಇರ್ತಾರೆ ಅಂತ ಹೀರೋಯಿನ್ಸ್ಗೆ ಮತ್ತೆ ಮಾಡೆಲ್ಸ್ಗೆ ಮೆಸೇಜ್ ಗಳನ್ನ ಮಾಡ್ತಾ ಇದ್ದ ಅಂತೇಳಿ. ಆದ್ರೆ ಯಾರು ಕೂಡ ಅಧಿಕೃತವಾಗಿ ದೂರುಗಳನ್ನ ಕೊಟ್ಟಿರ್ಲಿಲ್ಲ, ಅದಕ್ಕೆ ಮಾಡಿರ್ಲಿಲ್ಲ. ಆದ್ರೆ ಈ ಒಂದು ವಿಚಾರವಾಗಿ ಅಂದ್ರೆ ಚಾರ್ಜ್ ಶೀಟ್ ಅಲ್ಲಿ ಈಗ ಉಲ್ಲೇಖ ಆಗಿರುವಂತದ್ದು ರಾಗಿಣಿ ದ್ವಿವೇದಿ ಹಾಗೂ ಶುಭಾ ಪೂಂಜಾ. ಆದ್ರೆ ಇವರು ಅಂದ್ರೆ ಈಗ ರಾಗಿಣಿ ದ್ವಿವೇದಿರನ್ನ ವಿಚಾರವಾಗಿ ಸಂಪರ್ಕ ಮಾಡಿದಂತಹ ಸಂದರ್ಭದಲ್ಲಿ ಅವರ ಒಂದು ಅಕೌಂಟ್ಸ್ ಏನಿದೆ ಅಕೌಂಟ್ಸ್ ಅನ್ನ ಒಂದು ಏಜೆನ್ಸಿ ಮೂಲಕವಾಗಿ ನೋಡ್ಕೊಳ್ತಾ ಇರ್ತಾರೆ. ಅಂದ್ರೆ ಫ್ಯಾಮಿಲಿ ಮೆಂಬರ್ಸ್, ಫ್ರೆಂಡ್ ಸರ್ಕಲ್ ಯಾರಿರ್ತಾರೆ, ಆತ್ಮೀಯರು ಯಾರಿರ್ತಾರೆ ಅಂತವರ ಮೆಸೇಜ್ಗಳು ಇವ್ರಿಗೆ ಬರುವ ತರ ಅಥವಾ ಬೇರೆ ಅಂದ್ರೆ ಸಾವಿರಾರು ಜನ ಸಾಕಷ್ಟು ಜನ ಅದನ್ನ ಬೇರೆ ಬೇರೆ ಬ್ಯಾಡ್ ಕಾಮೆಂಟ್ಸ್ ಮಾಡೋದೇನಿಲ್ಲ ಅದನ್ನ ಅವಾಯ್ಡ್ ಮಾಡುವಂತ ನಿಟ್ಟಿನಲ್ಲಿ ಇವ್ರಿಗೆ ಅದು ಗಮನಕ್ಕೆ ಬಂದಿರಲಿಲ್ಲ ಅನ್ನೋ ರೀತಿಯಲ್ಲಿ ರಾಗಿಣಿ ದ್ವಿವೇದಿ ಕೂಡ ಅದ್ರ ಬಗ್ಗೆ ಹೇಳ್ಕೊಂಡಿರುವಂತದ್ದು. ಸದ್ಯ ಈಗ ಅಂದ್ರೆ ರಾಗಿಣಿ ದ್ವಿವೇದಿ ಹಾಗೂ ಶುಭಾ ಪೂಂಜಾ ಅವರಿಗೆ ಮೆಸೇಜ್ ಮಾಡಿರುವಂತ ವಿಚಾರ ಏನಿದೆ ಆ ವಿಚಾರ ಈಗ ಅದು ಪ್ರದೂಶ್ ಸ್ವಚ್ಛ ಹೇಳಿಕೆಯಲ್ಲಿ ಉಲ್ಲೇಖ ಆಗಿರುವಂತದ್ದು. Sharmita Shetty.
Fine, thank you Gangadhar Vagata ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.